Good morning, welcome back to my new vlog guys. ಇವತ್ತು ನೈನ್ಟೀನ್ತು ಮಂಡೇ. ಇವತ್ತೊಂದು ಸ್ಪೆಷಲ್ ಡೇ ಇದೆ, ರಕ್ಷಾ ಬಂಧನ. ಸೊ ನಿಮ್ಮೆಲ್ಲರಿಗೂ ರಕ್ಷಾ ಬಂಧನ ಹಬ್ಬದ ಶುಭಾಶಯಗಳು ಗೈಸ್. ನನಗೆ ದೊಡ್ಡ ಬ್ರದರ್, ಬೆಂಗಳೂರಲ್ಲಿರೋ ಬ್ರದರ್ ರಕ್ಷಾಬಂಧನ ಗಿಫ್ಟ್ ಕಳಿಸಿದ್ದಾನೆ. ನೀವು ನೋಡಿದ್ದೀರಾ, ನಾನು ತೋರಿಸಿದ್ದೀನಿ. ಸೊ ಅದನ್ನ ಓಪನ್ ಮಾಡ್ತೀನಿ ಇವತ್ತು. ಆ್ಯಂಡ್ ಸ್ಮಾಲ್ ಬ್ರದರ್ ಇನ್ನೂ ಮಲ್ಕೊಂಡಿದ್ದಾನೆ, ಎದ್ದಿಲ್ಲ. ಅವನಿಗೆ ರಾಖಿ ಕಟ್ಟಬೇಕು ಆ್ಯಂಡ್ ಗುಂಡುಗೆ ರಾಖಿ ಕಟ್ಟಬೇಕು ಗೈಸ್. ರಾಖಿನೂ ತೊಗೊಂಡಿಲ್ಲ, ಬಾಬಣ್ಣನ ಅಂಗಡಿಯಿಂದ ತೊಗೋಬೇಕು, ನೋಡ್ಬೇಕು ಅಲ್ಲಿದೆಯಾ ಅಂತೇಳಿ. ಆ್ಯಂಡ್ ನಿನ್ನೆ ಏಯ್ಟೀನ್ತ್ ಆಗಸ್ಟ್ ನಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಟೂ ಇಯರ್ಸ್ ಆಯಿತು ಗೈಸ್. ವ್ಲಾಗ್ ಮಾಡಿರಲಿಲ್ಲ, because ಇವತ್ತು ಮಾಡಲಿಕ್ಕಿದೆ ಅಲ್ಲ ಅಂತೇಳಿ ಏನು ಮಾಡಿರಲಿಲ್ಲ. ಟೂ ಇಯರ್ಸಲ್ಲಿ ನಂದು ವ್ಲಾ ಸಾರಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಸಿಕ್ಸ್ ಸೆವೆನ್ ಮಂತಿಗೆ ನಂದು ಮಾನಿಟೈಸೇಷನ್ ಆಗಿತ್ತು. ಅಂದರೆ ಫೋರ್ ತೌಸಂಡ್ ವಾಚಿಂಗ್ ಅವರ್ ಮತ್ತು ಒನ್ ತೌಸಂಡ್ ಸಬ್ಸ್ಕ್ರೈಬರು. ಬಟ್ ನಾನು ಇದಕ್ಕೆ ಅಪ್ಲೈ ಮಾಡಿರಲಿಲ್ಲ ಗೈಸ್. ಗೂಗಲ್ ಆ್ಯಡ್ಸೆನ್ಸ್ ಇದೆ ಅಲ್ವಾ, ಅದಕ್ಕೆ ಅಪ್ಲೈ ಮಾಡಿರಲಿಲ್ಲ. ಸೊ ಹಾಗಾಗಿ ಟೂ ಇಯರ್ಸ್ ತಗೊಳ್ತು. ಸೊ ಇವಾಗ ಪೇಮೆಂಟ್ ಪ್ರೊಸೆಸ್ಸಿಂಗಲ್ಲಿದೆ, ನೋಡುವ ಯಾವಾಗ ಆಗುತ್ತೆ ಅಂತೇಳಿ. ಇಲ್ದಿದ್ರೆ ಬೇಗ ಅಪ್ಲೈ ಮಾಡ್ತಿದ್ರೆ ಇಷ್ಟೊತ್ತಿಗೆ ಒಂದು ಮೂರು ನಾಲ್ಕು ಪೇಮೆಂಟ್ ನನ್ನ ಕೈಯಲ್ಲಿ ಇರ್ತಿತ್ತು. ಬಟ್ it's okay, ನಾನು ಮಾಡಿದ ಒಂದು ಮಿಸ್ಟೇಕ್ ಅದು, ಅಪ್ಲೈ ಮಾಡಬೇಕಿತ್ತು ಅವತ್ತೇ. ಎಂತ ಅಂದರೆ ನೋಡ್ಬೇಕು, ಇವತ್ತೇನಾದರೂ ಪಾಯಸ ಏನಾದರೂ ಮಾಡುವಂತಿದ್ದೇನೆ, ನೋಡುವ ಏನಾಗುತ್ತೆ ಅಂತೇಳಿ. ಬ್ರದರ್ ಎದ್ಮೇಲೆ ರಾಖಿ ಕಟ್ತೇನೆ ಅವನಿಗೆ, ಆವಾಗ ತೋರಿಸ್ತೇನೆ. Okay, keep watching guys. ಅಂಗಡಿ ಹೋಗಿ ರಾಖಿ ತೊಗೊಂಡು ಬಂದ್ವಿ. ನಾನು ಬೇರೆ ಥರದ್ದು ಇರುತ್ತೆ ಅಂತ ಬೆಳಿಗ್ಗೆ ತನಕ ವೆಯ್ಟ್ ಮಾಡಿದೆ, ಬಟ್ ಇದೇ ಇರೋದು, ಇದನ್ನ ತೊಗೊಂಡು ಬಂದ್ವಿ. ಸೊ ಗಿಫ್ಟುಗಳೆಲ್ಲ ಇಟ್ಟಿದ್ದೇನೆ ಓಪನ್ ಮಾಡಲಿಕ್ಕೆ. ಆ್ಯಂಡ್ ಪಾಯಸ ಮಾಡುವ ಅಂತೇಳಿ ಐಟಮ್ಸ್ ಎಲ್ಲ ತಂದಿನು ಮಾಡೋದು. ಸೊ ಇವಾಗ ಓಪನ್ ಮಾಡ್ತೀನಿ. Okay, oh full of pack. Chocolate,
ಓ, ಗೋಲ್ಡನ್ ಚಾಕ್ಲೇಟ್ ಉಂಟು.
Rocher Ferrero.
ಓ ಗುಡ್ good ಕೈ ಇರಿ, ಇಲ್ಲಿಗೆ ಬರ್ತದೆ ಪುಸ್ತಕ, ಇದೊಂದು ಬರ್ದು ಬಿಡಕ್ಕೆ ನನಗೆ ಮರ್ತದೆ, ಬ್ಯಾಗಲ್ಲಿ ಉಂಟು.
Aunty ಯಾರಿಗೆ? ಅಮ್ಮ ಹೋಗಿದ್ದಾರೆ ಗುಂಪಿಗೆ. ಯಾರ್ದಿದು ಇದು ಚಾಕ್ಲೇಟ್? ಅದರಲ್ಲಿ ಮೂರು ಆಂಟಿಗೆ ಕೊಟ್ಟೆ. ಯಾ ಬಂಡಿಜ ನಿಂಗೆ ಕುನ್ನೊಂದು ಗೊತ್ತಿರ್ತದೆ.
ಏ
ರಾಕೀಸ್ ನೋಡಿ, ರಾಕೀಸ್ ಇದು ಸುಮ್ಮನೆ ತಂದದ್ದು ಅಂಗಡಿಯಿಂದ. ಇರಲಿ ಇರಲಿ, ಮಕ್ಕಳಿಗೆ ಕಟ್ಟುವ. ಇದೊಂದು ಆ್ಯಂಡ್ ಇದೊಂದು ಬ್ಯಾಗ್ ಗೈಸ್.
ಹ್ಯಾಂಡ್ ಬ್ಯಾಗ್.
ಹ್ಯಾಂಡ್
ಓಲ ತೋಚ್ಪಂದುಲ್ಲೆ.
ನಿಂಚು ನೀ ಪಾಡ್ನ. ಇದೊಂದು ಚಾಕ್ಲೇಟ್ ರಫೆಲ್ಲೋ ರಫೆಲ್ಲೋ. ಅಕ್ಕ ಗುಲಾಬ್ ಜಾಮೂನ್ ಒಂದೇ ದಿನದಿ ಗುಲಾಬ್ ಜಾಮೂನ್ ಗೈಸ್. ಅಷ್ಟೇ ಅಷ್ಟೇ. ಎಷ್ಟು ರಾಖಿ ಉಂಟು ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಸೆವೆನ್ ರಾಖೀಸ್ ಇದೆ. Thank you. ನಾನು ಕಟ್ಟಗತ್ತ ಚಿಕನಾಗ ಇದನ್ನ ಕಟ್ತೇನೆ ನಾನು ಸ್ಮಾಲ್ ಬ್ರದರ್. ಹ್ಯಾಪಿ ರಕ್ಷಾ ಬಂಧನ್. ಬಿಚ್ಚಾಂಡ ತೂಪೆ ನಾನು ಒಂದು ದಿನ.
ತವರಾಗಿ.
ಪೋಯ್ನಿ ಹಾಂ ಪಪ್ಪವರೆಗೆ. ಹಾಂ, ಓಕೆ ಓಕೆ, ಪೋಯ್ರಾರು. ಹಾಂ.
ಹ್ಯಾಪಿ ರಕ್ಷಾ ಬಂಧನ್.
ಕಾರಕ್ ಬುರ್ಲೆ.
ಕಾಸು ಕೊಡು.
ಕಾಲಿಗೆ ಬೀಳು.
ಕಾಸು ಕೊಡು.
Thank
ಇದು ಗುಂಡುಗೆ ಕಟ್ತೇನೆ ಗೈಸ್ ನಾನು.
ಹೆಣ್ಮಕ್ಳಿಗೆ ಕಟ್ಬೋದಾ?
ಗುಂಡು ಸಹ ಕಟ್ತಿದ್ದಾಳೆ ನೋಡಿ ಗೈಸ್.
ತಿರ್ಗಿಸಿ ಕೈ.
ಅವಳಿಗೆ ಐನೂರು, ನನಗೆ ಐನೂರು ಕೊಟ್ಟರೆ ಸಾಕು. ನಮಗೆ ಅದು ಸೆಲೆಬ್ರೇಟ್ ಮಾಡಲಿಕ್ಕಿಲ್ಲ, ನನಗೆ ಅದು ದೀಪ ಇಟ್ಟು ಅಕ್ಷತೆ ಎಲ್ಲ ಹಾಕೋದು ಇಷ್ಟ ಗೈಸ್. ಇದು ಜಸ್ಟ್ ವಿಡಿಯೋಗೋಸ್ಕರ ಅಷ್ಟೇ.
ಇಲ್ಲ, ಆಗ ಕೇಳಿ ಹಣ ನಿಮಗೆ ಖಾಲಿ ಬಿದ್ದಿಲ್ಲ.
thank you thank you.
Happy Raksha Bandhan my dear brother.
ಹ್ಞೂ ಹ್ಞೂ very good, very good.
Another.
ಹ್ಞೂ ಯಾವ ಐಸ್. Happy Raksha Bandhan.
Thank you sister.
ಗುಂಡು ನನಗೆ ಕಟ್ತಾ ಇದ್ದಾರೆ.
ತಿರ್ಕೌಲೆ ಕೈ.
ಏನದಿ?
ಅದ ಕೋಲ್ ಕೊಡತ್ತಲ್ಲ ಯಾಕಂದ್ರೆ ಬೇತ ಕೋಲ್ ಕೊಡೋದು ಆಯ್ತು.
ಟೈಟ್ನೆಲ್ಲ ಕೂಡ.
ಹೆಚ್ಚು ಲೂಸ್ ಇಪ್ಪಡು ವಯ್ಯರ್ ವಿಚ್ಚ. ಲೂಸ್ ಲೂಸ್ ಇರಲಿ, ಒಂದು ದಿವಸ ಕಟ್ಕೊಳ್ಳೋದು. ಹ್ಞೂ, ಟೈಟ್.
ಸರಿ ಆಟು ನನಗೆ ದುಡ್ಡು.
ಹಾಂ, ಏಳ್ನೂರು ರೂಪಾಯಿ.
ಹೌದು, ಎಣ್ಣೆಗೈಟು ತುಲಿ.
ಗೈಸ್ ನೋಡಿ, ಆಯಿತು ರಕ್ಷಾಬಂಧನ.
ಮುಗೀತು.
ದುಡ್ಡು ಕೊಡು.
ನೀವು ಕೊಡಿ. ಏ, ಹೇಳು ಕಾಸು.
ಇದು ಗುಲಾಬ್ ಜಾಮೂನ್ ಗೈಸ್, ಇದು ಮತ್ತೆ ತಿನ್ನು. ರಾಖಿ ಕಟ್ಟಿದ್ದಕ್ಕೆ ಗುಂಡುಗೆ ಏನಾದರೂ ಕೊಡಬೇಕಲ್ಲ ಗೈಸ್, ನಾನು ಇದುವೇ ಕೊಡ್ತೇನೆ, ರೋಜರ್ ಫೆರಾರೋ ಚಾಕ್ಲೇಟ್.
ಇದು ಮೊನ್ನೆ.
ಪೂರ ತಿನ್ನಡ.
ಪೂರ ದಿನ ಸ್ವೀಟ್ ಕೊಟ್ಟೆ, ಅದೇ ಗಿಫ್ಟ್. ಇನ್ನೆರಡು ರಾಖಿ ಉಳಿದಿದೆ ಗೈಸ್, ಇದೊಂದು ಆ್ಯಂಡ್ ಒಂದು ಮೇಲೆದು ಚಾಕ್ಲೇಟ್ ಎಲ್ಲ ಖಾಲಿ ಆಯಿತು. ಗುಲಾಬ್ ಜಾಮೂನ್ ತಿಂತೇವೆ ಮತ್ತೆ ಮಧ್ಯಾಹ್ನ.
ಇಲ್ಲ, ಇಲ್ಲೊಂದು ಇತ್ತಲ್ಲ. ಇಲ್ಲೆರಡು ಇಲ್ಲೆರಡು ಇತ್ತಲ್ಲ.
Is one pack guys. ಪಾಯಸ ಆಯಿತು, ಇನ್ನು ಇದಕ್ಕೊಂದು ಏಲಕ್ಕಿ ಆ್ಯಡ್ ಮಾಡಬೇಕಷ್ಟೆ. ಅಮ್ಮನ ಜೊತೆ ತರಲಿಕ್ಕೆ ಹೇಳಿದೆ ಅಂಗಡಿಯಿಂದ. ದಪ್ಪನೇ ಮಾಡಿದೆ, ನನಗಿಷ್ಟ ದಪ್ಪ. ಸೊ ಸ್ವಲ್ಪ ಹಾಕಿಟ್ಟೆ, ಟೇಸ್ಟ್ ನೋಡುವ ಅಂತ ಹೇಳಿ. ನಿನ್ನೆ ಅಣ್ಣ ರಾಖಿಗೆ ಕೊಡಿಸಿದ್ದಲ್ವ ಗುಲಾಬ್ ಜಾಮೂನ್, ಅದನ್ನ ಇವಾಗ ಓಪನ್ ಮಾಡ್ತಿದ್ದೇನೆ. ಇದು ನೆಕ್ಸ್ಟ್ ಡೇ ಗೈಸ್, ಮಂಗಳವಾರ ಇವತ್ತು. ಸೊ ಓಪನ್ ಮಾಡಿ ಅತ್ತೆ ಮನೆಗೆ ಮತ್ತು ನಾನು ಒಂದು ಟೇಸ್ಟ್ ಮಾಡಿದೆ. ಸೊ ಅತ್ತೆ ಮನೆಗೆ ತೊಗೊಂಡೋಗಿ ಕೊಟ್ಟೆ. Good morning guys, welcome back. ಇವಾಗ ಹನ್ನೊಂದುವರೆ ಆಯಿತು ಗೈಸ್. ನನ್ನ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ಆಗಲೇ ತೋರಿಸಿದೆ, ಗುಲಾಬ್ ಜಾಮೂನ್ ಓಪನ್ ಮಾಡಿದ್ದೆ. ಅದರಲ್ಲಿ ಇವಾಗ ಇಷ್ಟಿದೆ ಗೈಸ್. ಇನ್ನು ಇದು ಗುಂಡಮ್ಮ ಬಂದು ತಿಂತಾಳೆ. ನಾನು ಒಂದು ತಿಂದೆ, ಹೇಗಾಗುತ್ತೆ ಅಂತ ನೋಡೋಣ. ನನಗೆ ಸ್ವೀಟೆಲ್ಲ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಒಂದು ತಿಂದೆ, ಅಜ್ಜ ಒಂದು ತಿಂದರು, ಅಮ್ಮ ಒಂದು ತಿಂದರು, ಚಿಕನ್ ಒಂದು ತಿಂದ. ಅಂದರೆ ಅತ್ತೆ ಮನೆಗೊಂದು ಐದು ಕೊಟ್ಟೆ ಗೈಸ್. ಇನ್ನು ಗುಂಡು ಬಂದು ತಿಂತಾಳೆ. ಸಿಕ್ಕಾಪಟ್ಟೆ ಸ್ವೀಟ್ ಇದೆ ಗೈಸ್. ಇನ್ನು ನಿನ್ನೆ ವ್ಲಾಗ್ನ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡಬೇಕು. ಇವತ್ತು ಮಂಗಳವಾರ ಹೌದಲ್ಲ? ಮಂಗಳವಾರ ಅಲ್ಲ, ಯಾ ಟ್ಯೂಸ್ಡೇ. ಎಲ್ಲ ಕೆಲಸ ಆಯಿತು, ಗುಡಿಸಿ ಒರೆಸಿ ಎಲ್ಲ. ಅತ್ತೆ ನಾನು ನೋಡಿ ಬಂದೆ ಗೈಸ್. ಹಾಸ್ಪಿಟಲಿಂದ ಬಂದಿದ್ದಾರೆ ಅವರು, ಡಿಸ್ಚಾರ್ಜ್ ಆಗಿದೆ. ಹೋಗಿ ಬಂದಲ್ಲ, ಸಿಕ್ಕಾಪಟ್ಟೆ ಬೆವರ್ತಿದೆ. ಆ್ಯಂಡ್ ಗುಂಡು ಮನೆಗೂ ಸಹ ಹೋಗಿ ಬಂದೆ. ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಅಯ್ಯ ಚಿಕ್ಕ ವ್ಲಾಗ್ ಇದು, ಮಿನಿ ವ್ಲಾಗ್ ಅಂತ ಹೇಳ್ಬೋದು. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. See you, love you, bye.